ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ನೂತನವಾದ ದಿನದಲ್ಲಿ ಸಹ ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ತುಂಬ ಸಂತೋಷ. ಈ ದೈನಂದಿನ ಧ್ಯಾನದ ಮೂಲಕ ನೀವಿರುವ ಮನೆಗಳಲ್ಲಿ, ನೀವಿರುವ ಸ್ಥಳಗಳಲ್ಲಿ ಸಂಧಿಸುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಈ ದಿನ ಕೂಡ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಮನಪೂರ್ವಕವಾಗಿ ಕ್ಷಮಿಸಿರಿ. ಅದಕ್ಕೆ ಆಧಾರವಾಗಿ ಎಫೆಸ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂವತ್ತೆರಡನೆಯ ವಚನ, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ. ಕೊಲೊಸ್ಸೆ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರನೆಯ ವಚನ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ, ಕರ್ತನು ನಿಮ್ಮನ್ನ ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ. ಈಗ ಓದಿಕೊಂಡಂಥ ಎರಡು ವಾಕ್ಯ ಭಾಗದಲ್ಲಿ ಸಹ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ, ನಾವು ಮನಪೂರ್ವಕವಾಗಿ ಕ್ಷಮಿಸುವವರಾಗಿರಬೇಕು. ನೋಡ್ರಿ, ದೇವ ಮಕ್ಕಳು ಯಾವಾಗಲೂ ಕ್ಷಮಿಸುವವರಾಗಿರಬೇಕು. ನೋಡ್ರಿ, ಎರಡನೇ ವಾಕ್ಯದಲ್ಲಿ ಓದಿಕೊಂಡೆವು, ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ನಾವೇನ್ ಮಾಡ್ಬೇಕಂತೆ? ಕ್ಷಮಿಸ್ಬೇಕಂತೆ. ಗಲಾತ್ಯ ಪತ್ರಿಕೆ ಐದನೇ ಅಧ್ಯಾಯ ಹದಿನೈದನೇ ವಚನ ಹೇಳ್ತದೆ, ನೀವು ಒಬ್ಬರನ್ನೊಬ್ಬರು ಕಚ್ಚಿ ಹರಕೊಂಡು ನುಂಗುವುದಾದರೆ ಒಬ್ಬರಿಗೊಬ್ಬರು ನಾಶವಾದಿರಿ. ನೋಡ್ರಿ ನೋಡ್ರಿ ಹೊಡೆದಾಡ್ಕೊಳ್ಳೋದ್ರಿಂದ ಗಲಾಟೆ ಜಾಸ್ತಿ ರೀ, ಅಸಮಾಧಾನ ಜಾಸ್ತಿ. ಆದರೆ ಬಿಟ್ಟು ಕೊಡೋದ್ರಿಂದ, ಕ್ಷಮಿಸುವುದರಿಂದ ಜೀವಿತದಲ್ಲಿ ಹೇರಳವಾದ ಆಶೀರ್ವಾದ ಉಂಟಾಗ್ತದೆ. ಒಂದು ಉದಾಹರಣೆಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಜರ್ಮನ್ ದೇಶದಲ್ಲಿ ಓಸ್ತೋತ್ರ ಒಂದು ಸ್ಥಳದಲ್ಲಿ ಒಂದು ಪುರಾತನ ಪಡಸಾಲೆ ಇದೆ. ಅದನ್ನ ಅಲ್ಲಿ ಆ ಪಡಸಾಲೆಯನ್ನ ನೋಡುವುದಕ್ಕೆ, ಆ ಒಂದು ಸ್ಥಳವನ್ನು ನೋಡುವುದಕ್ಕೆ ಅನೇಕ ಪ್ರವಾಸಿಗರು ಹೋಗ್ತಾರೆ. ಆದ್ರೆ ಅಲ್ಲಿ ಒಂದು ನೋಡಬೇಕಾದಂಥ ಒಂದು ಸಂಗತಿ ಏನಂತ ಹೇಳಿದ್ರೆ, ಎರಡು ಜೋಡಿ ಜಿಂಕೆಯ ಕೊಂಬೆಗಳು ಇದೆ. ಆ ಎರಡು ಜೋಡಿಯ ಜಿಂಕೆಯ ಕೊಂಬೆಗಳು ಒಂದಕ್ಕೊಂದು ಸಿಕ್ಕಿ ಹಾಕಿಕೊಂಡಿದೆ. ಆ ಒಂದು ಕಾರ್ಯವನ್ನ ಅವರು ಹಾಗೆ, ಆ ಪುರಾತನ ಸಂಗತಿಯನ್ನ ಹಾಗೆ ಇಟ್ಟಿದ್ದಾರೆ. ಆದರೆ ಅನೇಕ ವರ್ಷಗಳ ಹಿಂದೆ ಅದು ನಡೆದಂಥ ಒಂದು ಘಟನೆಯ ಒಂದು ಸಂಭವ ಇದೆ. ಒಂದು ಕಾಡಿನಲ್ಲಿ ಒಂದಕ್ಕೊಂದು ಸಿಕ್ಕಿಕೊಂಡಿರುವ ಕೊಂಬುಗಳು ದೊರೆಯಿತು. ನೋಡ್ರಿ, ಸಾಮಾನ್ಯವಾಗಿ ಎರಡು ಜಿಂಕೆಗಳು ಒಂದಕ್ಕೊಂದು ಗುದ್ದಾಡಿಕೊಂಡು ಆ ಜಿಂಕೆಯ ಕೊಂಬುಗಳು ಒಂದಕ್ಕೊಂದು ಬಿಡಿಸಲಾರದೆ ಸಿಕ್ಕಿಕೊಂಡಿವೆ. ಆ ಸಿಕ್ಕಿಕೊಂಡಂಥ ಜಿಂಕೆಗಳು ಹುಲ್ಲು ಮೇಯುವುದಕ್ಕಾಗದೆ, ನೀರು ಕುಡಿಯುವುದಕ್ಕಾಗದೆ ಆ ಎರಡು ಜಿಂಕೆಗಳು ಸತ್ತು ಹೋಗಿರಬಹುದೆಂಬುದಾಗಿ ಓಸ್ತೋತ್ರ ಜನರು ಅಲ್ಲಿ ಭಾವಿಸಿ ಅದನ್ನು ತಂದು ಅಲ್ಲಿ ಇಟ್ಟಿದ್ದಾರೆ. ನೋಡ್ರಿ, ಆ ಜಿಂಕೆಗಳು ಸತ್ತು ಹೋದದ್ದಕ್ಕೆ ಕಾರಣ ಎರಡೂ ಸಹ ಒಂದಕ್ಕೊಂದು ಗುದ್ದಿ ಬಿಡಿಸಲಾರದೆ ಸತ್ತು ಹೋಗಿದೆ. ಒಂದು ವೇಳೆ ಯೋಚನೆ ಮಾಡ್ರಿ, ಆ ಜಿಂಕೆಗಳು ಒಂದಕ್ಕೊಂದು ಬಿಟ್ಟು ಕೊಟ್ಟಿದ್ರೆ ಅವುಗಳು ಹುಲ್ಲು ಮೈದು ನೀರನ್ನು ಕುಡಿದು ಒಂದು ವೇಳೆ ಜೀವಂತವಾಗಿರಬಹುದಾಗಿತ್ತು. ಆದರೆ ಬಿಟ್ಟು ಕೊಡಲಿಲ್ಲ, ಎರಡೂ ಫೈಟ್ ಮಾಡಿದವು. ಅದರ ನಿಮಿತ್ತ ಹುಲ್ಲು ಮೇಯಲಿಕ್ಕಾಗಲಿಲ್ಲ, ನೀರು ಕುಡಿಲಿಕ್ಕಾಗಲಿಲ್ಲ. ಅದರ ನಿಮಿತ್ತ ಎರಡು ಜಿಂಕೆಗಳು ಓ ಸ್ತೋತ್ರ ಪರಿತಾಪಕರವಾಗಿ ಸತ್ತು ಹೋದವು. ನೋಡ್ರಿ, ಆ ಎರಡೂ ಜಿಂಕೆಗಳು ಗುದ್ದಿಕೊಂಡು ಮೋದಿಕೊಂಡು ಕೊಂಬುಗಳು ಸಿಕ್ಕಿಕೊಂಡು ನಾಶವಾದ ಹಾಗೆ ಈ ದಿನ ಸಮುದಾಯದಲ್ಲಿ ಮನುಷ್ಯರೊಳಗೆ ಈ ರೀತಿಯ ಸಂಭವಗಳನ್ನು ನೋಡುತ್ತಾ ಇದ್ದೇವೆ. ಶಾಲೆಗಳಲ್ಲಿ ಕೆಲಸ ಮಾಡುವವರೊಳಗೆ ಓ ಸ್ತೋತ್ರ ಅಲ್ಲಿ ಇದ್ದಂಥ ಸಮಸ್ಯೆಗಳು, ಮನೆಯಲ್ಲಿ ಗಂಡ ಹೆಂಡತಿಯ ಸಮಸ್ಯೆ, ಮಕ್ಕಳಲ್ಲಿ ಸಮಸ್ಯೆಗಳೆಂಬುದಾಗಿ ನೋಡಿಕೊಂಡೇ ಹೋಗಬಹುದು. ಈ ರೀತಿಯ ಸಮಸ್ಯೆಗಳು, ಜಗಳಗಳು, ಮನಸ್ತಾಪಗಳು ಉಂಟಾಗುವಾಗ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಅದರ ಹಾಗೇ ಹೋಗಬಾರ್ದು. ಆ ಕೋಪ, ಕಹಿ ಭಾವನೆ ಅವೆಲ್ಲವನ್ನ ಬಿಟ್ಟು ಬಿಟ್ಟು ಕೊಡುವ ಮನಸ್ಸಿನಿಂದ ಮುಂದುವರಿಯುವುದಾದರೆ ನಮ್ಮ ಜೀವಿತ ಪುನಃಸ್ಥಾಪಿಸಲ್ಪಡುತ್ತದೆ. ಇಲ್ಲವಾದರೆ ಆ ಜಿಂಕೆಗಳು ಹೇಗೆ ಒಂದಕ್ಕೊಂದು ಬಿಟ್ಟು ಕೊಡದೆ ಸತ್ತು ಹೋದವೋ ನಮ್ಮ ಜೀವಿತವು ಕೂಡ ಹಾಗೆ ನಾಶನಕ್ಕೆ ನಡೆಸಿಬಿಡುತ್ತದೆ. ಹಾಗಾದರೆ ಈ ಒಂದು ಓ ಸ್ತೋತ್ರ ಸಂಭವದಿಂದ ನಾವು ಕಲಿಯಬೇಕಾದಂಥ ಒಂದು ಕಾರ್ಯ ಏನಂತ ಹೇಳಿದ್ರೆ, ನಾವು ಬಿಟ್ಟು ಕೊಡುವವರಾಗಿರಬೇಕು, ಮನಪೂರ್ವಕವಾಗಿ ಕ್ಷಮಿಸುವವರಾಗಿರಬೇಕು. ಆ ಎರಡು ಜಿಂಕೆಯ ಸ್ಥಿತಿಯ ಹಾಗೆ ನಮ್ಮ ಜೀವಿತದಲ್ಲಿ ಸಿಕ್ಕಿಕೊಂಡು ಸಮಾಧಾನವನ್ನು ಕಳೆದುಕೊಂಡಿರುವುದಾದರೆ ಇವತ್ತೇ ದೇವರ ಬಳಿಗೆ ತಿರುಗಿ ಬಂದು, ಸ್ವಾಮಿ ನನಗೆ ಬಿಟ್ಟು ಕೊಡುವ ಸ್ವಭಾವವನ್ನು ಕೊಡ್ರೆ, ಕ್ಷಮಿಸುವಂಥ ಸ್ವಭಾವವನ್ನು ಕೊಡ್ರೆ, ನನ್ನ ಜೀವಿತದಲ್ಲಿರುವಂಥ ಕಾಠಿಣ್ಯತೆಯನ್ನು ತೆಗೆದು ಹಾಕ್ರಿ ಎಂಬುದಾಗಿ ಪ್ರಾರ್ಥನೆ ಮಾಡ್ರಿ. ನಿಶ್ಚಯವಾಗಿ ದೇವರು ನಿಮಗೆ ಕೃಪೆಯನ್ನು ಅನುಗ್ರಹಿಸ್ತಾರೆ. ಅದಕ್ಕೆ ದೇವರು ಹೇಳಿದರು, ನೀವು ಮನಪೂರ್ವಕವಾಗಿ ಕ್ಷಮಿಸ್ರಿ, ಅವ್ರ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ಕ್ಷಮಿಸ್ರಿ. ನೀವು ಒಬ್ಬರಿಗೊಬ್ಬರು ಓ ಸ್ತೋತ್ರ ಗುದ್ದಾಡಿಕೊಂಡು ಹೊಡೆದಾಡಿಕೊಂಡಿದ್ರೆ ನೀವು ನಾಶವಾಗ್ಬಿಡ್ತೀರಾ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಗಿರೋದಾದರೆ ನಾವು ಬಿಟ್ಟು ಕೊಡೋಣ, ಒಬ್ಬರನ್ನೊಬ್ಬರನ್ನು ಕ್ಷಮಿಸೋಣ, ಮನಪೂರ್ವಕವಾಗಿ ಕ್ಷಮಿಸಿ ಜೀವಿಸೋಣ. ನಿಶ್ಚಯವಾಗಿ ಕರ್ತನು ನಿಮ್ಮ ಜೀವಿತದಲ್ಲಿ ಒಂದು ಸಮೃದ್ಧಿಯಾದಂಥ ಜೀವಿತವನ್ನು ಕೊಡುತ್ತಾರೆ. ಹಾಗಾದರೆ ಪ್ರೀತಿಯುಳ್ಳ ದೇವಜನರೇ, ಒಬ್ಬರಿಗೊಬ್ಬರು ಕ್ಷಮಿಸಿ ಬಾಳಿದರೆ ನಿಶ್ಚಯವಾಗಿ ಸಮೃದ್ಧಿ ಇದೆ. ಆ ಒಂದು ಜೀವಿತವನ್ನು ಜೀವಿಸಲಿಕ್ಕೆ ದೇವರು ನಮಗೆ ಕೃಪೆಯನ್ನು ಕೊಡಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ನಿನ್ನ ವಾಕ್ಯವನ್ನು ಧ್ಯಾನಿಸಿದ ಹಾಗೆ, ನಿನ್ನ ವಚನದಲ್ಲಿ ನೋಡಿಕೊಂಡ ಹಾಗೆ ನಾವು ಮನಪೂರ್ವಕವಾಗಿ ಕ್ಷಮಿಸುವಂತೆ ಅನೇಕ ಸಾರಿ ದೇವರೇ ನೋವುಗಳು, ವೇದನೆಗಳು ಅದರ ಮಧ್ಯದಲ್ಲಿ ಕ್ಷಮಿಸಲಿಕ್ಕೆ ಆಗುತ್ತಾ ಇಲ್ಲಪ್ಪ, ಕ್ಷಮಿಸಲಾರದ ನೋವುಗಳಿದೆ ದೇವರೇ ಸ್ತೋತ್ರ, ಹೇಳಲಾರದಂಥ ವಿಷಯಗಳಿದೆ. ಆದರೂ ದೇವರೇ ಕ್ಷಮಿಸಲಿಕ್ಕೆ ದೇವರೇ ನಮಗೆ ಕೃಪೆಯನ್ನು ಕೊಡ್ರಿ.
ಮನಪೂರ್ವಕವಾಗಿ ಕ್ಷಮಿಸಲಿಕ್ಕೆ ನಮಗೆ ನಿನ್ನ ದಯೆಯನ್ನು ಕೊಡ್ರಿ, ಸಹಾಯ ಮಾಡಿರಿ. ಈ ದಿನ ಕೂಡ ನಿನ್ನ ಜನರನ್ನ ಬ್ಲೆಸ್ ಮಾಡಿರಿ, ಆಶೀರ್ವಾದ ಮಾಡಿರಿ. ಈ ದಿನ ಕೂಡ ನಿಮ್ಮ ಜನರ ಸಂಗಡ ನೀವಿರಬೇಕಪ್ಪ. ಅವರ ಜೀವಿತದಲ್ಲಿ ಯಾವುದಾದ್ರೂ ಪ್ರಾರ್ಥನೆಯ ಅವಸರಗಳಿರೋದಾದರೆ ಯೇಸುವಿನ ನಾಮದಲ್ಲಿ ಒಂದು ಬಿಡುಗಡೆಯನ್ನು ಕೊಡ್ರಿ. ಓ ಸ್ತೋತ್ರ, ಅದ್ಭುತ ನಡೆಯಲಿ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ಓ ಸ್ತೋತ್ರ, ನಾವು ಒಬ್ಬರನ್ನೊಬ್ಬರು ಬಿಟ್ಟುಕೊಟ್ಟು ಮನಪೂರ್ವಕವಾಗಿ ಕ್ಷಮಿಸೋಣ, ಕ್ಷಮಿಸಿ ಬಾಳೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.